ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಎರಡು ಸೂಪರ್ weekend recipe. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕಿ. ಎಣ್ಣೆ ಬದಲು ತುಪ್ಪ ಕೂಡ ತಗೊಳ್ಬೋದು. ಎಲ್ಲ ಇಡೀ ಗರಂ ಮಸಾಲವನ್ನು ಸ್ವಲ್ಪ ಸ್ವಲ್ಪನೇ ಜಜ್ಜಿ ಇದಕ್ಕೆ ಸೇರಿಸಿದ್ದೀನಿ. ಅದರೊಂದಿಗೆ 5 ದೊಡ್ಡ ನೀರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಜಾಸ್ತಿ ಕೂಡ ಹಾಕ್ಬೋದು. ಒಳ್ಳೆ ರೀತಿ ಕೆಂಪಾಗುವವರೆಗೂ ಫ್ರೈ ಆಗಲಿ. ಅಷ್ಟು ತನಕ ಚಿಕನ್ ತೊಗೊಂಡಿದ್ದೀನಿ, 1.5 kg. ಅರ್ಧ ಲೀಟರ್ ಫುಲ್ಲು ಮೊಸರನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡರ್ ಇಷ್ಟನ್ನು ಹಾಕಿ ಫಸ್ಟಿಗೆ ಇದನ್ನು ಮಿಕ್ಸ್ ಮಾಡೋಣ. ಹಾಗೂ ಇದರೊಂದಿಗೆ ಸ್ವಲ್ಪ ಫ್ರೈಡ್ ಆನಿಯನ್ ಇರುತ್ತೆ ನೋಡಿ, ಫ್ರೈ ಮಾಡಿದ್ದು, ಅದನ್ನು ಹಾಕ್ತಾ ಇದ್ದೀನಿ. ಓಕೆ, ಇಲ್ಲಿ ನೀರುಳ್ಳಿ ಕೆಂಪಾಗಿದ್ದೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಒಳ್ಳೆ ರೀತಿ ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಮಸಾಲದಲ್ಲಿ ಅರಶಿನ ಪೌಡರ್, ಬಿರಿಯಾನಿ ಮಸಾಲ ಮನೆಯಲ್ಲೇ ಮಾಡಿದ್ದು ತೊಗೊಂಡಿದ್ದೀನಿ, ಚಿಲ್ಲಿ ಪೌಡರ್, ಕಸೂರಿ ಮೇಥಿ ಹಾಗೂ ಬಡಿ ಶೇಪ್ ಇಷ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕನುಗುಣವಾಗಿ ಹಾಕಿ, ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಓಕೆ, ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ ಇದನ್ನು. ಇವಾಗ ಸ್ವಲ್ಪ ಸ್ಲೋ ಅಲ್ಲಿ ಇಡಬೇಕು ನೀವು ಗ್ಯಾಸನ್ನು. ಎಣ್ಣೆಯಲ್ಲಿ 1 ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಮತ್ತೊಮ್ಮೆ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್ ಬಿರಿಯಾನಿ ರೆಸಿಪಿ ತೋರಿಸ್ತೀನಿ, ತುಂಬ ಈಸಿ ಕೂಡ ಇದೆ ಹಾಗೂ ಟೇಸ್ಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡಿ ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಒಮ್ಮೆಲೆ ನಿಮ್ಮ ಹತ್ರ ಫ್ರೈಡ್ ಆನಿಯನ್ ಇಲ್ಲ ಅಂತಾದರೆ ನೀವು ಚಿಕನಿಗೆ ಹಾಕದಿದ್ರೂ ನಡೆಯುತ್ತೆ. ಆದರೆ ಬಿರಿಯಾನಿ ರೈಸಿಗೆ ನಮಗೆ ಫ್ರೈಡ್ ಆನಿಯನ್ ಬೇಕೇ ಇರುತ್ತೆ. ಹಾಗಾಗಿ ಮೊದಲೇ ಫ್ರೈ ಮಾಡಿ ನಾನಂತೂ ಇಟ್ಕೊಳ್ತಾ ಇರ್ತೀನಿ ಫ್ರಿಜ್ಜಲ್ಲಿ. ನಿಮಗೆ ಕೂಡ ಆ ಟಿಪ್ಸನ್ನು ಹೇಳಿದ್ದೀನಿ. ಅಥವಾ ನೀವು ಈ ಟೈಮಲ್ಲಿ ಕೂಡ ಒಂದು 5 ನೀರುಳ್ಳಿಯನ್ನು ಫ್ರೈ ಮಾಡಿ ಇಟ್ಕೊಳ್ಬೋದು. ಇನ್ನೊಂದು ಸೈಡಲ್ಲಿ ರೈಸಿಗೆ ನಾನು ನೀರನ್ನು ಇಟ್ಟಿದ್ದೀನಿ, ಕುದೀತಾ ಉಂಟು. ಇದಕ್ಕೆ ಸ್ವಲ್ಪ ಗರಂ ಮಸಾಲವನ್ನು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆ ಹಾಗೂ 1 ಚಮಚದಷ್ಟು ಎಣ್ಣೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ತೊಳೆದಿಟ್ಟ ಬಿರಿಯಾನಿ ರೈಸನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಹಾಗೂ ಚೆನ್ನಾಗಿ ಕುದಿಯಲು ಬಿಡಿ. ಮಧ್ಯೆ ಮಧ್ಯೆ ನೋಡ್ತಾ ಇರಿ, ರೈಸ್ ಪರ್ಫೆಕ್ಟಾಗಿ ಆಗಬೇಕು. ಓಕೆ, ಇನ್ನೊಂದು ಸೈಡಲ್ಲಿ ಚಿಕನ್ ಇಟ್ಟಿದ್ದೆ ನೋಡಿ, ಒಳ್ಳೆ ರೀತಿ ಬೇಯ್ತಾ ಬಂದಿದೆ. ಇವಾಗ ಇದಕ್ಕೆ ಲಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ ಮೇಲ್ಗಡೆಯಿಂದ. ಅರ್ಧ ಲಿಂಬೆ ರಸ ಹಾಕಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಸ್ವಲ್ಪ ಗ್ರೇವಿ ಇದೇ ರೀತಿ ಇಡಬೇಕು, ತುಂಬ ತಿಕ್ಕಾಗಬಾರ್ದು. ನೋಡಿ, ಇದು ಈಗ ಪರ್ಫೆಕ್ಟ್ ಆಗಿದೆ. ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಕೆಳಗಿಳಿಸಿ. ಇನ್ನೊಂದು ಸೈಡಲ್ಲಿ ರೈಸ್ ಕೂಡ ರೆಡಿಯಾಗಿದೆ. ಇದನ್ನು ಇವಾಗ ಸೋಸಿ ತೆಗೆಯೋಣ.
ಓಕೆ, ರೈಸ್ ಸ್ವಲ್ಪ ನೀರು ಹೋಗೋ ತನಕ ಇನ್ನೊಂದು ಸೈಡಲ್ಲಿ ನಾವು ಸ್ವಲ್ಪ ತುಪ್ಪವನ್ನು ಹಾಕಿ ಡ್ರೈ ಫ್ರೂಟ್ಸನ್ನೆಲ್ಲ ಫ್ರೈ ಮಾಡೋಣ. ಇಲ್ಲಿ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ ತುಪ್ಪದಲ್ಲಿ. ಕೆಲವರಿಗೆ ಇಷ್ಟ ಇಲ್ಲ, ಅವರು ಸ್ಕಿಪ್ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ದ್ರಾಕ್ಷಿ ಎಲ್ಲ ಬಿರಿಯಾನಿಯಲ್ಲಿ, ಹಾಗಾಗಿ ನಾನು ಹಾಕ್ತಾ ಇದ್ದೀನಿ. ಇಷ್ಟ ಇಲ್ಲದವರು ಸ್ಕಿಪ್ ಮಾಡಿ. ಓಕೆ, ಇವಾಗ ಕರೆಕ್ಟಾಗಿ ರೈಸ್ ಆಗಿದೆ. ಮೇಲ್ಗಡೆಯಿಂದ 1 ಕಪ್ಪಷ್ಟು ತುಪ್ಪವನ್ನು ನಾನು ಇದಕ್ಕೆ ಬಿಸಿ ಮಾಡಿದ ತುಪ್ಪವನ್ನು ಹಾಕ್ತಾ ಇದ್ದೀನಿ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ರೈಸಿಗೆ ಬಿಸಿ ಮಾಡಿದ ತುಪ್ಪವನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿ, ಮೆಲ್ಲನೆ ಸೈಡ್ ಸೈಡಿಂದ ಮಿಕ್ಸ್ ಮಾಡಿ. ಇವಾಗ ಫ್ರೈಡ್ ಆನಿಯನನ್ನು ಸೇರಿಸ್ತಾ ಇದ್ದೀನಿ ಹಾಗೂ ಇದನ್ನು ಮತ್ತೊಮ್ಮೆ ಮೆಲ್ಲ ಮೆಲ್ಲನೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ ಇರುವುದರಿಂದ ರೈಸ್ ಜಾಸ್ತಿ ನೀವು ಮಿಕ್ಸ್ ಮಾಡುವಾಗ ಅಂಟಂಟಾಗುತ್ತೆ, ಹಾಗಾಗಿ ಮೆಲ್ಲ ಮೆಲ್ಲನೆ ಸೈಡಿಂದ ಮಿಕ್ಸ್ ಮಾಡಿ. ತುಪ್ಪವನ್ನು ಜಾಸ್ತಿ ಹಾಕಿದ್ರಿಂದ ಬಿಡು ಬಿಡುವಾಗಿ ಬರುತ್ತೆ ರೈಸ್. ತುಪ್ಪದ ಬದಲು ನೀವು ಆನಿಯನ್ ಫ್ರೈ ಮಾಡಿದ ಎಣ್ಣೆಯನ್ನು ಕೂಡ ಇಲ್ಲಿ ಸೇರಿಸ್ಬೋದು. ಓಕೆ, ಪಾತ್ರೆಗೆ ಫಸ್ಟಿಗೆ ರೈಸನ್ನು ಹಾಕಿದ್ದೀನಿ, ಆಮೇಲೆ ಕೇಸರಿ ನೀರನ್ನು ಹಾಕಿದ್ದೀನಿ, ಆಮೇಲೆ ಡ್ರೈ ಫ್ರೂಟ್ಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ. ನೆಕ್ಸ್ಟ್ ನಾನಿಲ್ಲಿ ಮಸಾಲ ಚಿಕನನ್ನು ಹಾಕ್ತಾಯಿದ್ದೀನಿ. ಓಕೆ, ಪೀಸ್ ನಿಮಗೆ ಬೇಕಾಗುವಾಗೆ ಹಾಕಿ ಗ್ರೇವಿಯನ್ನು ಕೂಡ ಹಾಕಿಬಿಡಿ. ಇದೇ ರೀತಿ 2 ಸಲ ನಾನು ಮಾಡ್ತೀನಿ ಸೇಮ್ ಪ್ರೊಸೀಜರಲ್ಲಿ. ಸ್ವಲ್ಪ ಫ್ರೈಡ್ ಆನಿಯನ್ ಕೂಡ ಮೇಲ್ಗಡೆಯಿಂದ ಹಾಕ್ತೀನಿ. ಎಷ್ಟು ಫ್ರೈಡ್ ಆನಿಯನ್ ಇರುತ್ತೆ ಬಿರಿಯಾನಿಗೆ ಅಷ್ಟೇ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಓಕೆ, ರೈಸ್ ಎಲ್ಲ ನೋಡ್ಬೋದು ಎಷ್ಟು ಬಿಡುವಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಆ ತುಪ್ಪ ಎಲ್ಲ ರೈಸಲ್ಲಿ ಕರೆಕ್ಟಾಗಿದೆ. ಕೇವಲ ರೈಸ್ ತಿಂದರೂ ರುಚಿಯಾಗಿರಬೇಕು ರೈಸ್, ಆ ರೀತಿ ಆಗಬೇಕು. ಇಲ್ಲದಿದ್ದಕ್ಕೆ ಎಲ್ಲೊಮ್ಮೆ ಏನಾಗುತ್ತೆ, ಸ್ವಲ್ಪ ಚಪ್ಪೆ ಚಪ್ಪೆ ಆಗುತ್ತೆ ರೈಸ್, ಆ ರೀತಿ ಆಗಬಾರ್ದು, ಡ್ರೈ ಡ್ರೈ ಆಗಬಾರ್ದು. ಓಕೆ, ಇವಾಗ ಎಲ್ಲನೂ ಆಗಿದೆ. ಸ್ವಲ್ಪ ದಮ್ಮಿಗಿಡೋಣ 1 ನಿಮಿಷದಷ್ಟು ಅಷ್ಟೇ. ಜಾಸ್ತಿ ನಾನು ಯಾವತ್ತೂ ರೈಸ್ ದಮ್ಮಿಗಿಡಲ್ಲ, ಯಾಕೆಂದರೆ ಗ್ರೇವಿ ಅದರಲ್ಲಿ ಡ್ರೈ ಆಗಿ ಹೋಗುತ್ತೆ ಅಂತ ಹೇಳಿ. ಸ್ವಲ್ಪ ಜ್ಯೂಸಿ ಜ್ಯೂಸಿ ನಮಗೆ ಇಷ್ಟ, ಹಾಗಾಗಿ ದಮ್ಮಿಡಲ್ಲ ನಾನು ಜಾಸ್ತಿ. ಬಿಸಿ ಬಿಸಿ ಆಗಿದ್ದೆ 1 ನಿಮಿಷ ದಮ್ಮಿಟ್ಟು ಆಮೇಲೆ ಊಟ ಮಾಡಿದರೆ ಆಯಿತು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಹಾಗೂ ತುಂಬ ಟೇಸ್ಟ್ ಇರುತ್ತೆ. ಒಂದು ರೆಸಿಪಿ ಆಯಿತು. ಇವಾಗ ಸಿಂಪಲ್ ಇನ್ನೊಂದು ರೆಸಿಪಿ ತೋರಿಸ್ತೀನಿ.
ನಾನಿಲ್ಲಿ ತಗೊಂಡಿದ್ದೇನೆ ಒಂದು ದೊಡ್ಡ ಕೋಳಿ, ದೊಡ್ಡ ಸೈಜಲ್ಲಿ, ಅಂದರೆ ಒಂದು ಕೋಳಿಯನ್ನು 8 ಪೀಸ್ ಆ ರೀತಿ ಸೈಜ್ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಸಣ್ಣ ಪೀಸ್ ಕೂಡ ತಗೊಳ್ಬೋದು. ಓಕೆ, ಇದಕ್ಕೆ ಚೆನ್ನಾಗಿ ನಾನು ಕಟ್ಟ ಹಾಕಿ ಇವಾಗ ಮಸಾಲ ಹಾಕಲಿಕ್ಕುಂಟು. ಸಿಂಪಲ್ ಮಸಾಲ ಫಸ್ಟಿಗೆ ಹಾಕಲಿಕ್ಕೆ ಅರಶಿನ ಪೌಡರ್ ಹಾಕ್ತಾ ಇದ್ದೀನಿ ಹಾಗೂ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಇದಕ್ಕೆ ಲೆಮನ್ ಒಂದು 2 ಲಿಂಬೆ ರಸ ತೆಗೆದು ಅದಕ್ಕೆ ನಾನು ಹಾಕಿದ್ದೀನಿ. ಸ್ವಲ್ಪ ಹುಳಿ ಇದ್ರೇ ಚೆನ್ನಾಗಾಗತ್ತೆ.
ಓಕೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಆದರೂ ನೀವು ಬಿಡಬೇಕು. ನಿಮ್ಮ ಹತ್ರ ಟೈಮ್ ಇದ್ದಾದರೆ ಜಾಸ್ತಿ ಹೊತ್ತು ಕೂಡ ಇಡ್ಬೋದು, ಅಥವಾ ಒಂದು ಅರ್ಧ ಗಂಟೆ ಹಾಗೆಯೇ ಬಿಡಿ. ಚೆನ್ನಾಗಿ ಮಸಾಲ ಅಂದರೆ ಹುಳಿಯೆಲ್ಲ ಇದಕ್ಕೆ ಎಳಿಬೇಕು. ಆಮೇಲೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ ಪೀಸಸನ್ನು ನೋಡಿ ಈ ರೀತಿ ಇಡಬೇಕು ನಾವು. ಸ್ವಲ್ಪ ಅಗಲವಾದ ಪಾತ್ರೆ ಇದ್ದರೆ ಎಲ್ಲ ಪೀಸ್ ಸರಿಯಾಗಿ ಕೂತ್ಕೊಳ್ಳುತ್ತೆ. ಹಾಗೂ ಗ್ಯಾಸನ್ನು ಫಸ್ಟಿಗೆ ಐ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಲಿಕ್ಕುಂಟು. ಇವಾಗ ಪಕ್ಕದಲ್ಲಿ ನಾನು ಬೇರೆ ಮಸಾಲೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ 2 ಚಮಚದಷ್ಟು ನಾನು ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಪೌಡರ್, ಸ್ವಲ್ಪ ಉಪ್ಪು, ಯಾಕೆಂದ್ರೆ ಚಿಕನ್ಗೆ ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿದರೆ ಸಾಕು. ಹಾಗೂ ಸ್ವಲ್ಪ ಜೀರಾ ಪೌಡರ್, ಆಮೇಲೆ ನೀರನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ 1 ಚಮಚದಷ್ಟು ನಾನಿಲ್ಲಿ ಸೋಯಾ ಸಾಸನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಚಿಕನಲ್ಲಿ ಬೇಯ್ತಾ ಉಂಟು, ನೋಡ್ಬೋದು ನೀವು. ಗ್ಯಾಸನ್ನು ನಾನು ಐ ಫ್ಲೇಮಲ್ಲೇ ಇಟ್ಟು ಬೇಯಿಸ್ತಾ ಇದ್ದೀನಿ, ಯಾಕೆಂದರೆ ಜಾಸ್ತಿ ನೀರು ಬಿಡಬಾರ್ದಂತ ಹೇಳಿ. ಒಂದು ಸೈಡ್ ಚಿಕನ್ ಒಳ್ಳೆ ರೀತಿ ಬೆಂದಿದೆ, ಮೆಲ್ಲನೆ ಟರ್ನ್ ಮಾಡಿ ಇನ್ನೊಂದು ಸೈಡ್ ಬೇಯಿಸಿ. ತುಂಬ ಓವರಾಗಿ ಬೇಯಿಸಲಿಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಮುಕ್ಕಾಲಷ್ಟು ಬೆಂದರೆ ಸಾಕು, ಇದು ಜಾಸ್ತಿ ಬೇಯಿಸಲಿಕ್ಕಿಲ್ಲ. ಓಕೆ, ಮುಕ್ಕಾಲಷ್ಟು ಬೆಂದಿದ್ದೆ, ಇದನ್ನು ಕೆಳಗಿಳಿಸೋಣ. ಹಾಗೂ ಇನ್ನೊಂದು ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ, ಅದರಲ್ಲಿ ಒಂದು 1/4 ಕಪ್ಪಷ್ಟು ಎಣ್ಣೆಯನ್ನು ಹಾಕಿ. ತೆಂಗಿನ ಎಣ್ಣೆ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸೂಪ್ ಬಿಟ್ಟಿರುತ್ತಲ್ವ ಚಿಕನಲ್ಲಿ, ಅದನ್ನು ನಾವು ಮಸಾಲೆ ರೆಡಿ ಮಾಡಿದ್ವಿ ನೋಡಿ, ಅದಕ್ಕೆ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೂ ಎಣ್ಣೆ ಬಿಸಿಯಾದ ಮೇಲೆ ಈ ಮಸಾಲವನ್ನು ಎಣ್ಣೆಗೆ ಹಾಕ್ತಾ ಇದ್ದೀನಿ. 1 ನಿಮಿಷ ಇದನ್ನು ಈ ರೀತಿ ಫ್ರೈ ಮಾಡಿ. ಕರೆಕ್ಟಾಗಿ 1 ನಿಮಿಷ ಆದಮೇಲೆ ನಾವು ಬೇಯಿಸಿದ ಚಿಕನ್ ಇತ್ತು ನೋಡಿ, ಅದನ್ನು ಒಂದೊಂದಾಗಿ ಈ ಮಸಾಲದಲ್ಲಿ ಇಟ್ಟು ಬಿಡೋಣ. ಇಲ್ಲಿ ಕೂಡ ನಾನು ಅಗಲವಾದ ಫ್ರೈಯಿಂಗ್ ಪ್ಯಾನ್ ತಗೊಂಡಿದ್ದೀನಿ, ಯಾಕೆಂದರೆ ಎಲ್ಲ ಪೀಸ್ ಕೂಡ ಈ ಫ್ರೈಯಿಂಗ್ ಪ್ಯಾನಲ್ಲಿ ಕುತ್ಕೊಳ್ಳಿ ಅಂತ ಹೇಳಿ. ನೀವು ಜಾಸ್ತಿ ಮಾಡೋದಾದರೆ 2 ಸಲ ನೀವು ಮಾಡಬೇಕಾಗತ್ತೆ. ಓಕೆ, ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡ್ ಹಾಕ್ತಾ ಹಾಕ್ತಾ ಇದೇ ರೀತಿ ನೀವು ಫ್ರೈ ಮಾಡಬೇಕು. ಮಸಾಲೆ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ನೀವು ಟರ್ನ್ ಮಾಡ್ತಾ ಮಾಡ್ತಾ ಇದೇ ಮಸಾಲದಲ್ಲಿ ನೀವು ಫ್ರೈ ಮಾಡಬೇಕು. ಗ್ಯಾಸನ್ನು ಐ ಫ್ಲೇಮಲ್ಲೇ ಇಡಬೇಕು, ಲೋ ಫ್ಲೇಮಲ್ಲಿ ಇಟ್ಟರೆ ಇನ್ನೂ ಕೂಡ ನೀರು ಜಾಸ್ತಿ ಬಿಡುತ್ತೆ. ನೋಡಿ, ಒಂದು ಸೈಡ್ ಆಗಿದೆ, ಟರ್ನ್ ಮಾಡ್ತಾ ಮಾಡ್ತಾ ಇನ್ನೊಂದು ಸೈಡ್ ನಾನು ಮಾಡ್ತಾ ಇದ್ದೀನಿ. ಚಿಕನ್ ಮುಕ್ಕಾಲಷ್ಟು ಬೆಂದಿದ್ರಿಂದ ಈ ಮಸಾಲದಲ್ಲಿ ಕಂಪ್ಲೀಟಾಗಿ ಬೇಯುತ್ತೆ. ಮೊದಲೇ ನಾವು ಕಂಪ್ಲೀಟಾಗಿ ಬೇಯಿಸಿದರೆ ಆಮೇಲೆ ಈ ರೀತಿ ಮಾಡುವಾಗ ಹುಡಿ ಹುಡಿ ಆಗುತ್ತೆ ಚಿಕನ್, ಹಾಗಾಗಿ ಹೇಳೋದು ನಾನು. ಓವರ್ ಆಗಿ ಕೂಡ ಬೇಯಬಾರದಲ್ವ. ಇವಾಗ ನೋಡಿ, ಮಸಾಲೆ ಡ್ರೈ ಆಗ್ತಾ ಬರ್ತಾ ಉಂಟು. ಸ್ವಲ್ಪ ಎಣ್ಣೆ ಮೇಲೆ ಕಾಣೋ ತನಕ ನೀವು ಫ್ರೈ ಮಾಡಿ. ಕೆಲವರಿಗೆ ಕಂಪ್ಲೀಟಾಗಿ ಡ್ರೈ ಬೇಕಿದ್ರೆ ಕಂಪ್ಲೀಟಾಗಿ ಡ್ರೈ ಮಾಡ್ಬೋದು. ನಾನು ಈ ರೀತಿ ಸ್ವಲ್ಪ ಮಸಾಲ ಇದರಲ್ಲೇ ಇಡ್ತಾ ಇದ್ದೀನಿ, ತುಂಬ ಚೆನ್ನಾಗಾಗತ್ತೆ ಆ ಮಸಾಲ ತಿನ್ನಲಿಕ್ಕೇ ಖಾಲಿ. ಓಕೆ, ನೋಡ್ಬೋದು ಇಲ್ಲಿ ಚಿಕನ್ ಯಾವ ರೀತಿ ಬಂದಿದೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಸೂಪರ್ ಆಗುತ್ತೆ. ಸಿಂಪಲ್ ರೆಸಿಪಿ, ಆದರೆ ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಆದ್ದರಿಂದ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಈ ಮಸಾಲ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಗರಂ ಮಸಾಲ ಅದು ಇದು ಏನು ಕೂಡ ನೀವು ಹಾಕಬೇಕಂತ ಇಲ್ಲ. ಒಮ್ಮೆಲೆ ನಿಮಗೆ ಅದರ ಫ್ಲೇವರ್ ಇಷ್ಟ ಇದೆ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದರೆ ಸಾಕು.
ಬೇಕಿದ್ರೆ ಕರಿಬೇವು ಸೊಪ್ಪನ್ನು ಕೂಡ ನೀವು ಹಾಕ್ಬೋದು. ಓಕೆ, ಇವಾಗ ಲಿಂಬೆ ರಸ ಹಾಗೂ ಕೊತ್ತಂಬರಿ ಸೊಪ್ಪು ಮೇಲ್ಗಡೆಯಿಂದ ಹಾಕಿ ಸರ್ವ್ ಮಾಡಿ. ಬಿಸಿ ಬಿಸಿ ಇರುವಾಗ ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ ರೆಸಿಪಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಹೇಳಿ ಎನಿಸ್ತೀನಿ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಓಕೆ, ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.